ವಾಯ್ಸ್ ಆಫ್ ಪಬ್ಲಿಕ್ ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ಸ್ವಾಗತ. ಕುಳಾಯಿ ಹೆದ್ದಾರಿಯಿಂದ MRPL ಕಡೆಗೆ ಸಾಗುವ ವಿದ್ಯಾನಗರ ರೈಲ್ವೆ ಮೇಲ್ಸೇತುವೆಯ ದುಸ್ಥಿತಿ ಇದೀಗ ವಾಹನ ಸವಾರರಿಗೆ ದೊಡ್ಡ ಕಂಟಕವಾಗಿ ಪರಿಣಮಿಸಿದೆ. ಸೇತುವೆಯ ಮೇಲ್ಭಾಗದಲ್ಲಿ ದೊಡ್ಡ ಗುಂಡಿಗಳು ಉಂಟಾಗಿದ್ದು, ಅವುಗಳಲ್ಲಿ ನೀರು ನಿಂತಿರುವುದರಿಂದ ವಾಹನಗಳನ್ನು ಓಡಿಸುವುದು ಕಷ್ಟಕರವಾಗಿದೆ. ಮಹಿಳಾ ಸವಾರರು ಹಾಗೂ ದ್ವಿಚಕ್ರ ಸವಾರರು ಸಮತೋಲನ ಕಳೆದುಕೊಂಡು ಅಪಘಾತಕ್ಕೀಡಾಗುವ ಪರಿಸ್ಥಿತಿ ಜಾಸ್ತಿಯಾಗಿದೆ. ನಿರಂತರ ಮಳೆ ಮತ್ತು ಭಾರೀ ಟ್ರಕ್ಕುಗಳು, ಟ್ಯಾಂಕರ್ಗಳ ಸಂಚಾರದಿಂದ ಸೇತುವೆಯ ಮೇಲ್ಮೈ ಹಾಳಾಗಿದೆ. ನೀರು ಸರಿಯಾಗಿ ಹರಿಯದೆ ಸೇತುವೆಯ ಮೇಲೆಯೇ ಉಳಿಯುತ್ತಿದ್ದು, ಸಣ್ಣ ವಾಹನಗಳಿಗೆ ತೊಂದರೆ ಉಂಟಾಗುತ್ತಿದೆ. ಅನೇಕ ದ್ವಿಚಕ್ರ ವಾಹನಗಳ ಸೈಲೆನ್ಸರ್ಗೆ ನೀರು ನುಗ್ಗಿ ಅವು ನಿಂತು ಹೋಗಿರುವ ಘಟನೆಗಳು ವರದಿಯಾಗಿವೆ. ಈ ಸೇತುವೆಯು ಕುಳಾಯಿ ಮತ್ತು ಗಣೇಶ್ಪುರ ಪ್ರದೇಶಗಳನ್ನು ಸಂಪರ್ಕಿಸುವ ಪ್ರಮುಖ ಮಾರ್ಗಗಳಾಗಿವೆ. ಪ್ರತಿದಿನ ಭಾರೀ ವಾಹನಗಳ ಜೊತೆಗೆ ಶಾಲಾ ವಾಹನಗಳು ಸಹ ಇದೇ ಸೇತುವೆಯನ್ನು ಬಳಸಿ ಸಂಚಾರ ನಡೆಸುತ್ತಿವೆ. ಸ್ಥಳೀಯರು ಮಂಗಳೂರು ಮಹಾನಗರ ಪಾಲಿಕೆ ತಕ್ಷಣ ರಸ್ತೆ ದುರಸ್ತಿ ಕೈಗೊಂಡು ಸೇತುವೆಯನ್ನು ಕಾಂಕ್ರೀಟೀಕರಣ ಮಾಡಬೇಕೆಂದು ಒತ್ತಾಯಿಸಿದ್ದಾರೆ. ಜೊತೆಗೆ ನೀರು ಹರಿಯಲು ಸೂಕ್ತ ವ್ಯವಸ್ಥೆ ಕಲ್ಪಿಸುವಂತೆಯೂ ಅವರು ಒತ್ತಾಯಿಸಿದ್ದಾರೆ.